ಡಿ ಗ್ಯಾಂಗ್ಗೆ ಮತ್ತೆ ಟೆನ್ಷನ್. ಕೊಲೆ ಕೇಸ್ನಲ್ಲಿ ದರ್ಶನ್ ಮತ್ತು ಗ್ಯಾಂಗ್ಗೆ ಈಗ ಮತ್ತೆ ಡವಡವ ಶುರುವಾಗಿದೆ. ಸುಪ್ರೀಂ ಕೋರ್ಟ್ ಮುಂದೆ ಸೆಷನ್ಸ್ ಕೋರ್ಟ್ನ ಟೆನ್ಷನ್ ಕೂಡ ಈಗ ಶುರುವಾಗಿದೆ. ಕೊಲೆ ಕೇಸ್ನ ಟ್ರಯಲ್ ಅನ್ನ ನಡೆಸಿದ್ದಾರೆ. ಐವತ್ತೇಳನೇ ಸಿಸಿಎಚ್ ಕೋರ್ಟ್ನಲ್ಲಿ ಇವತ್ತು ವಿಚಾರಣೆ ಕೂಡ ಆಗುತ್ತೆ. ವಿಚಾರಣೆಗೆ ಸಂಬಂಧಪಟ್ಟಂತೆ ಇವತ್ತು ಆರೋಪಿಗಳು ಕೂಡ ಕೋರ್ಟ್ಗೆ ಹಾಜರಾಗುವ ಸಾಧ್ಯತೆ ಕೂಡ ಇದೆ. ಐವತ್ತೇಳನೇ ಸಿಸಿಎಚ್ ಕೋರ್ಟ್ನಲ್ಲಿ ವಿಚಾರಣೆ ಕೂಡ ಆಗ್ತಾ ಇರುವಂತದ್ದು. ವಿಚಾರಣೆಗೆ ಸಂಬಂಧಪಟ್ಟಂತೆ ಇವತ್ತು ಆರೋಪಿಗಳು ಹಾಜರಾಗ್ತಾರಾ ಇಲ್ವಾ ಅನ್ನೋದನ್ನ ನೋಡ್ಬೇಕಾಗುತ್ತೆ. ದರ್ಶನ್ ಹಾಗೂ pavithra gowda ಸೇರಿ ಇವಾಗ ಮತ್ತೆ ಅವರಿಗೆ ಟೆನ್ಷನ್ ಕೂಡ ಶುರುವಾಗಿರುವಂತದ್ದು. ಕೊಲೆ ಕೇಸ್ನಲ್ಲಿ ದರ್ಶನ್ ಮತ್ತು ಗ್ಯಾಂಗ್ ಇವತ್ತು ಕೊಲೆ ಕೇಸ್ನ ಟ್ರಯಲ್ ದಿನಾಂಕ ನಿಗದಿಯಾಗುವ ಸಾಧ್ಯತೆ ಕೂಡ ಹೆಚ್ಚಾಗಿ ಕಾಣಿಸ್ತಾ ಇದೆ. ಒಂದ್ ರೀತಿಯಾಗಿ ಇಲ್ಲಿ ಹತ್ಯೆ ಪ್ರಕರಣದಲ್ಲಿ ಡಿ ಗ್ಯಾಂಗ್ಗೆ ಮತ್ತೆ ಟೆನ್ಷನ್ ಮೇಲೆ ಟೆನ್ಷನ್ ಶುರು ಆಗಿರುವುದು ಕಾಣಿಸ್ತಾ ಇದೆ. ಸೆಷನ್ಸ್ ಕೋರ್ಟ್ಗೆ ದರ್ಶನ್ ಸೇರಿ ಆರೋಪಿಗಳು ಕೂಡ ಹಾಜರಾಗುವ ಎಲ್ಲಾ ರೀತಿಯಾಗಿ ಎಲ್ಲಾ ರೀತಿಯಾಗಿ ಸಾಧ್ಯತೆ ಕೂಡ ಇದೆ. ಇನ್ನು ಒಂದ್ ರೀತಿಯಾಗಿ ನೋಡ್ತಾ ಇರ್ಬೋದು, ಕೊಲೆ ಕೇಸ್ನ ಟ್ರಯಲ್ ಬಗ್ಗೆ ಈಗಾಗಲೇ ಸುಪ್ರೀಂ ಕೋರ್ಟ್ ಕೂಡ ಪ್ರಶ್ನೆ ಮಾಡ್ತಾ ಇರುವಂತದ್ದು. ಕೊಲೆ ಕೇಸ್ನ ಟ್ರಯಲ್ ಬಗ್ಗೆ ಬೆಲೆ ಬೇಲ್ ರದ್ದು ಅರ್ಜಿ ವಿಚಾರಣೆ ವೇಳೆ ಈಗ ಸುಪ್ರೀಂ ಪ್ರಸ್ತಾಪವನ್ನ ಮಾಡಿದ್ದೆ. ಆರು ತಿಂಗಳಲ್ಲಿ ವಿಚಾರಣೆಯನ್ನ ಮುಗಿಸ್ತೀವಿ ಅಂತ ಹೇಳಿ ಎಸ್ ಪಿ ಪಿ ಹೇಳಿದ್ರು. ಇಂದು ಟ್ರಯಲ್ ಡೇಟ್ ನಿಗದಿ ಆಗೋದು ಬಹುತೇಕವಾಗಿ ಫಿಕ್ಸ್ ಆಗೋದು ಕಾಣಿಸ್ತಾ ಇದೆ. ಈತ ಟ್ರಯಲ್ ಡೇಟ್ ನಿಗದಿ ಬಗ್ಗೆ ಕೋರ್ಟ್ನಲ್ಲಿ ವಿಚಾರಣೆಯಾಗುವ ಎಲ್ಲಾ ರೀತಿಯಾಗಿ ಸಾಧ್ಯತೆ ಕೂಡ ಕಂಡು ಬರ್ತಾ ಇದೆ.